ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹರಿ ಓಂ ತತ್ಸತ್. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಮೊನ್ನೆಯ ದಿನ ಉತ್ತರಾದಿ ಮಠದ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ಶ್ರೀಪಾದರಾಜ ಮಠಕ್ಕೆ ಭೇಟಿ ನೀಡಿ ಶ್ರೀಪಾದರಾಜರ ಹಾಗೂ ನರಸಿಂಹದೇವರ ದರ್ಶನವನ್ನ ಮಾಡಿಕೊಂಡು ಹೋದರು ಎಂಬ ವಿದ್ಯುನ್ಮಾನಗಳು ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಹರಿದಾಡ್ತಾ ಇದೆ. ಇದರ ಹಿಂದೆಯೇ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಒಂದು ಉಪನ್ಯಾಸ ಮಾಲಿಕೆಯ ಒಂದು ರೆಕಾರ್ಡು ಬಹಳ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಅದರಲ್ಲಿ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ಶ್ರೀಪಾದರಾಜರ ಬಗ್ಗೆ ಒಂದು ಸಣ್ಣ ಉಪನ್ಯಾಸದ ಮಾಲಿಕೆಯಲ್ಲಿ ಒಂದು ವಿಚಾರವನ್ನ ಹೇಳಿದ್ದಾರೆ. ಆ ವಿಚಾರವನ್ನ ನೀವು ಮೊದಲು, ನಾನು ಆ ವಿಚಾರದ ಬಗ್ಗೆ ಮಾತಾಡಲಿಕ್ಕೆ ಮುಂಚೆ ಆ ಒಂದು ಪ್ರವಚನ ಮಾಲಿಕೆಯ ಒಂದು ತುಣುಕನ್ನ ನೀವು ಕೇಳ್ಕೊಂಡು ಬನ್ನಿ, ಇಲ್ಲಿ ಹಾಕ್ತೇನೆ. ಆ ಪ್ರವಚನ ಮಾಲಿಕೆ ತುಣುಕನ್ನು ಕೇಳಿದ ಮೇಲೆ ಆ ವಿಚಾರವಾಗಿ ನಾವು ವಿಮರ್ಶೆ ಮಾಡಲಿಕ್ಕೆ ಉಪಯೋಗ ಆಗ್ತದೆ ಅಂತ ಹೇಳ್ತಾ, ಮೊದಲು ಆ ಪ್ರವಚನ ಮಾಲಿಕೆಯನ್ನ ನೀವು ದಯಮಾಡಿ ಕೇಳಬೇಕು. ಆಮೇಲೆ ಅದರ ಬಗ್ಗೆ ನಾನು ವಿಶ್ಲೇಷಣೆ ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.
ಶ್ರೀಪಾದರಾಜರು ಭಿಕ್ಷೆಯನ್ನ ಬೇಡುವುದಕ್ಕೆ ಹೋದ ಸಂದರ್ಭದೊಳಗೆ ಬೇಗನೆ ಭಿಕ್ಷೆ ಹಾಕದೇ ಇದ್ದದ್ದಕ್ಕೆ ಆ ಹೆಣ್ಣು ಮಗಳ ಮೇಲೆ ಸಿಟ್ಟಿಗೆ ಬಂದು ಸ್ವಲ್ಪ ಮನಸ್ಸನ್ನ ವ್ಯಗ್ರ ಮಾಡಿಕೊಂಡಾಗ ಅವರ ತಪಸ್ಸಾಮರ್ಥ್ಯದಿಂದ ಆ ಮನೆಗೆ ಬೆಂಕಿ ಹತ್ತದೆ. ರಘುನಾಥ ತೀರ್ಥರು ಮಠದಲ್ಲಿಯೇ ಇದ್ದಾರೆ, ಬಹಳ ವೃದ್ಧರು. ಶ್ರೀಪಾದರಾಜರು, ವ್ಯಾಸರಾಜರು ಇವರೆಲ್ಲ ಭಿಕ್ಷೆಯನ್ನು ಬೇಡಿ ಇವರಿದ್ದಲ್ಲಿಗೆ ಬರಬೇಕು. ಆ ಸಂದರ್ಭದೊಳಗೆ ಅಲ್ಲಿ ಮನೆಗೆ ಬೆಂಕಿ ಹತ್ತಿದರೆ ರಘುನಾಥರು ತಾವಿದ್ದಲ್ಲೇನೆ ತಮ್ಮ ಶಾಟೆಯನ್ನ ತಿಕ್ಕಿ ಆ ಮೂಲಕ ಭಗವಂತನಿಗೆ ಪ್ರಾರ್ಥನೆ ಮಾಡಿ ಆ ಮನೆಯ ಬೆಂಕಿ ಶಾಂತವಾಗಬೇಕು ಅಂತ ದೇವರಲ್ಲಿ ಕೇಳಿಕೊಳ್ತಾರೆ. ಶ್ರೀಪಾದರಾಜರು ಬಂದ ಮೇಲೆ ಹೇಳ್ತಾರೆ, ಕಾಮಕ್ರೋಧೋದ್ಭವಂ ವೇಗಂ ಸಯುಕ್ತ ಸಸುಖೀ ನರಃ. ಸನ್ಯಾಸಿಗಳು ಕ್ರೋಧ ಮಾಡಬಾರದು. ಕಾಮಕ್ರೋಧ ವಿಯುಕ್ತಾನಾಂ ಯತೀನಾಂ ಯತಚೇತಸಾಂ ಅಭಿತೋ ಬ್ರಹ್ಮ ನಿರ್ವಾಣಂ ವರ್ತತೆ ವಿದಿತಾತ್ಮನಾಂ. ಆದ್ದರಿಂದ ನೀವು ಮಹಾ ತಪಸ್ವಿಗಳು, ಮಹಾಜ್ಞಾನಿಗಳು, ನೀವು ಕ್ರೋಧ ಮಾಡಿದರೆ ಆ ಪಾಮರರು ಸುಟ್ಟು ಸತ್ತೋಗ್ತಾರೆ. ಆದ್ದರಿಂದ ನೀವು ಕ್ಷಮಾ ಮಾಡಬೇಕು, ಕ್ರೋಧ ಮಾಡಿ ಭಕ್ತರನ್ನ ಮತ್ತೆ ನಿಗ್ರಹ ಮಾಡಬಾರದು.
ಅವರಿಗೆ ಸರಿಯಾದ ತಿಳುವಳಿಕೆಯನ್ನು ಕೊಡಬೇಕು ಭಕ್ತರಿಗೆ ಅಂತ ಶ್ರೀಪಾದರಾಜರಿಗೆ ಉಪದೇಶವನ್ನ ಮಾಡಿ ಆ ಭಕ್ತರಿಗೆ ಬಂದ ಕಷ್ಟವನ್ನ ಪರಿಹಾರ ಮಾಡ್ತಾರೆ ಅಂತ ಅನ್ನೋದನ್ನ ಅವರ ಇತಿಹಾಸದಲ್ಲಿ ಕೇಳ್ತೇವೆ. ಕೊನೆಗೆ ರಘುನಾಥ ತೀರ್ಥರು ಶ್ರೀಪಾದರಾಜರಿಗಿಂತಲೂ ಪೂರ್ವದಲ್ಲೇ ವೃಂದಾವನಸ್ಥರಾಗ್ತಾರೆ. ವಿಮಾನದಲ್ಲಿ ಹೋಗ್ತಾ ಇರುವಾಗ ಮುಳುಬಾಗಿಲಿನಲ್ಲಿ ಶ್ರೀಪಾದರಾಜರು ಇರ್ತಾರೆ, ಎದ್ದು ನಿಲ್ತಾರೆ. ರಘುನಾಥ ತೀರ್ಥರ ದರ್ಶನ ಆಗ್ತದೆ ಅವರಿಗೆ. ದರ್ಶನವಾದ ಮೇಲೆ ನಾವು ಯಾವಾಗ ಬರಬೇಕು ಅಂತ ಹೇಳಿದಾಗ ಅವರಿಗೆ ಕಾಲವನ್ನ ಸೂಚನೆ ಮಾಡ್ತಾರೆ. ಇವರು ಮಾರ್ಗಶೀರ್ಷ ಕೃಷ್ಣ ಪ್ರತಿಪದ ರಘುನಾಥ ತೀರ್ಥರು ಹೋದದ್ದು, ಜ್ಯೇಷ್ಠ ಶುದ್ಧ ಚತುರ್ದಶಿ ಶ್ರೀಪಾದರಾಜರು ನಿರ್ಯಾಣ ಮಾಡೋದು. ಅವರಿಗೆ ಆ ಕಾಲವನ್ನ ಸೂಚನೆ ಮಾಡ್ತಾರೆ. ರಘುನಾಥ ತೀರ್ಥರ ಮೇಲೆ ಪುಷ್ಪಗಳನ್ನ ಹಾಕಿದ್ದು ಆ ಪ್ರದೇಶ ಅಂತ ಇವತ್ತು ಆ ಮುಳುಬಾಗಿಲಿನಲ್ಲಿ ಆ ರಘುನಾಥ ತೀರ್ಥರ ವಿಮಾನದಲ್ಲಿ ಹೊಡೆದು ಶ್ರೀಪಾದರಾಜರು ಎದ್ದು ನಮಸ್ಕಾರ ಮಾಡಿ ಅವರ ಸಂದೇಶವನ್ನ ಕೇಳಿದ್ದು ಈ ಅನೇಕ ದಿವಸಗಳವರೆಗೆ ನಾವೆಲ್ಲ ಅಲ್ಲಿ ನೋಡ್ತಾ ಇದ್ವಿ. ಇತ್ತೀಚೆಗೆ ಅದನ್ನ ಒಡೆದು ಅಲ್ಲಿ ಬೇರೆ ಮಂಟಪವನ್ನು ಕಟ್ಟಿಸಿದ್ದಾರೆ. ಆ ಚಿತ್ರ ನಾವು ಕೂಡ ನೋಡಿದಂತಹ ಚಿತ್ರವೇ ಅದು, ನೀವೆಲ್ಲ ನೋಡಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತ್. ಆಧ್ಯಾತ್ಮ ಬಂಧುಗಳೇ, ನೀವೆಲ್ಲರೂ ಸತ್ಯಾತ್ಮ ತೀರ್ಥರ, ನಾನು ಹಾಕಿದಂತ ಸತ್ಯಾತ್ಮ ತೀರ್ಥರ ಒಂದು ಪ್ರವಚನದ ಮಾಲಿಕೆಯ ತುಣುಕನ್ನ ನೀವೆಲ್ಲ ಕೇಳಿದ್ದೀರಿ ಅಂತ ನಾನು ಭಾವಿಸ್ತೇನೆ. ಇದರ ಬಗ್ಗೆ ನಾನು ಹೆಚ್ಚು ವಿಚಾರವನ್ನ ಎಳಿಲಿಕ್ಕೆ ಹೋಗೋದಿಲ್ಲ. ಕೆಲವೊಂದು ವಿಚಾರಗಳನ್ನ ನಿಮ್ಮ ಮುಂದೆ ಇಡಬೇಕು ಅಂತ, ಪ್ರಸ್ತುತಪಡಿಸ್ಬೇಕು ಅಂತ ನಾನು ಇಚ್ಛಿಸ್ತೇನೆ. ಶ್ರೀಪಾದರಾಜರು ಬಗ್ಗೆ ಸತ್ಯಾತ್ಮ ತೀರ್ಥರು ಆ ಕಥೆಯಲ್ಲಿ ಹೇಳ್ತಾರೆ. ಶ್ರೀಪಾದರಾಜರು ವ್ಯಾಸರಾಜರು ರಘುನಾಥ ತೀರ್ಥ ತಮ್ಮ ಉತ್ತರಾದಿ ಮಠದ ಪೂರ್ವೀಯ ಗುರುಗಳಾದಂತಹ ರಘುನಾಥ ತೀರ್ಥರ ಒಂದು ಜಾಗಕ್ಕೆ ಹೋಗ್ತಾರೆ. ಅಲ್ಲಿ ರಘುನಾಥ ತೀರ್ಥರಿಗೆ ಅವರೇ ಹೇಳಿದ ಹಾಗೆ ವೃದ್ಧಾಪ್ಯ ಬಂದಿರ್ತದೆ. ಬಹಳ ವಯಸ್ಸಾದಂತ ಕಾರಣ ಶ್ರೀಪಾದರಾಜರು ವ್ಯಾಸರಾಜರೇ ರಘುನಾಥ ತೀರ್ಥರ ಹೇಳಿದ ಹಾಗೆ ಅವರ ಆಜ್ಞಾನುಸಾರ ಶ್ರೀಪಾದರಾಜರೇ ಖುದ್ದಾಗಿ ಹೋಗಿ ಭಿಕ್ಷಾಟನೆಯನ್ನ ಮಾಡಿ ಆ ತಂದಂತ ಪದಾರ್ಥಗಳನ್ನ ರಘುನಾಥರಿಗೆ ತೀರ್ಥರಿಗೆ ಸಮರ್ಪಣೆಯನ್ನ ಮಾಡಿ ಅದು ಭಗವಂತಗೆ ನಿವೇದಿಸಿ ಸ್ವೀಕಾರ ಮಾಡುವಂತ ಒಂದು ಸನ್ನಿವೇಶವನ್ನ ನಡೆದಿದೆ, ಈ ಘಟನೆ ನಡೆಯಿತು ಅಂತ ಹೇಳಿ ಸತ್ಯಾತ್ಮ ತೀರ್ಥರ ಕಥೆಯನ್ನ ಆಧರಿಸ್ತಾರೆ. ಇದರಲ್ಲಿ ಕೆಲವೊಂದು ಅಂಶಗಳನ್ನ ನೀವು ಮುಂದಿಡಲಿಕ್ಕೆ ನಾನು ಇಷ್ಟಪಡ್ತೀನಿ. ಇಲ್ಲಿ ಈ ಕಥೆಯನ್ನ ನಾವು ಕೇಳಿದಾಗ ನಮಗೆ ಮೂಲ ತಿಳ್ಕೊಳ್ಬೇಕಾದಂಥದ್ದು ರಘುನಾಥ ತೀರ್ಥರ ಕಾಲಾವಧಿ ಏನು, ಕಾಲಮಾನವೇನು, ಶ್ರೀಪಾದರಾಜರ ಕಾಲಮಾನವೇನು ಎಂಬುದನ್ನ ನಾವು ಹಿಸ್ಟಾರಿಕ್ ಫ್ಯಾಕ್ಟ್ಸ್ ಅನ್ನ ತಿಳ್ಕೊಳ್ಳೋಣ. ಶ್ರೀಪಾದರಾಜರ ಕಾಲಾವಧಿ 1404ರಲ್ಲಿ ಅವರ ಜನನ, 1502ನೇವರೆಗೂ ಅವರ ಕಾಲಾವಧಿ. ಇನ್ನು ರಘುನಾಥ ತೀರ್ಥರ ಕಾಲಾವಧಿ 1405 ಅವರ ಜನನ, ಇನ್ನು ಕಾಲಾವಧಿಯು 1502ರವರೆಗೂ ಅನ್ನೋದು ನಮಗೆ ಹಿಸ್ಟಾರಿಕಲ್ ಫ್ಯಾಕ್ಟ್ಸ್ ಸಿಗುತ್ತೆ. ಈ ಹಿಸ್ಟಾರಿಕಲ್ ಫ್ಯಾಕ್ಟ್ಸ್ ನೋಡಿದಾಗ ಏನು ಸತ್ಯಾತ್ಮ ತೀರ್ಥರ ಕಥೆಯನ್ನು ಆಧರಿಸಿ ಹೇಳ್ಬೇಕಾದ್ರೆ ರಘುನಾಥ ತೀರ್ಥರಿಗೆ ವೃದ್ಧಾಪ್ಯ ಬಂದಿತ್ತು ಅಂತ ಹೇಳಿದ್ರಲ್ಲ, ರಘುನಾಥ ತೀರ್ಥರಿಗೆ ಇವರು ಹೇಳಿದಾಗ ವೃದ್ಧಾಪ್ಯ ಬಂದಿದ್ರೆ ನಮ್ಮ ಹಿಸ್ಟಾರಿಕಲ್ ಫ್ಯಾಕ್ಟ್ಸ್ ಪ್ರಕಾರ ಶ್ರೀಪಾದರಾಜರು ರಘುನಾಥ ತೀರ್ಥರಿಗಿಂತ ಒಂದು ವರ್ಷ ದೊಡ್ಡವರಾಗಿರ್ತಾರೆ. ರಘುನಾಥ ತೀರ್ಥರು ವೃದ್ಧಾಪ್ಯ ಬಂದಿದ್ರೆ ಶ್ರೀಪಾದರಾಜರು ವೃದ್ಧಾಪ್ಯ ಬಂದಿರಲೇಬೇಕು. ಹೀಗಿದ್ದಾಗ ಇಬ್ಬರು ವಯೋವೃದ್ಧ ಸನ್ಯಾಸಿಗಳು ಇದ್ದಾಗ ರಘುನಾಥ ತೀರ್ಥರಂತ ವಯೋವೃದ್ಧ ಸನ್ಯಾಸಿಗಳು ಅವರಿಗಿಂತ ಒಂದು ವರ್ಷ ಹಿರಿಯವರಾದಂತಹ ಶ್ರೀಪಾದರಾಜರಿಗೆ ನೀವು ಭಿಕ್ಷಾಟನೆ ಮಾಡಿ ತೆಗೆದುಕೊಂಡು ಬನ್ನಿ, ನನಗೆ ವೃದ್ಧಾಪ್ಯ ಕೈಲಾಗ್ತಾ ಇಲ್ಲ ಅಂತ ಹೇಳಿದ್ರೆ ಎಷ್ಟು ಬಾಲಿಶವಾದಂತಹ ಒಂದು ಕತೆ ಇದು. ಇದರಲ್ಲಿ ಕಥೆಯಲ್ಲಿ ಇದರಲ್ಲೇ ತಿಳ್ಕೊಳ್ಬಹುದು ಈ ಕತೆ ಒಂದು ಕಪೋಲ ಕಲ್ಪಿತವಾದಂತಹ ಒಂದು ಸುಳ್ಳು ಕತೆ ಅಂತ. ಇನ್ನೊಂದು ಅಂಶ ನಿಮಗೆ ಮುಂದೆ ನಾನು ತರಲಿಕ್ಕೆ ಏನ್ ಇಷ್ಟಪಡ್ತಿದ್ದೀನಿ ಅಂತಂದ್ರೆ, ಇಲ್ಲಿ ನೋಡಿ, ಶ್ರೀಪಾದರಾಜರು ಪರಮಹಂಸ ಸನ್ಯಾಸಿಗಳು, ರಘುನಾಥ ತೀರ್ಥರು ಪರಮಹಂಸ ಸನ್ಯಾಸಿಗಳು. ಪರಮಹಂಸ ಪೀಠದಲ್ಲಿ ಕೂತಂತ ಸನ್ಯಾಸಿಗಳು ಎಂದೂ ಭಿಕ್ಷಾಟನೆಗೆ ಹೋಗುವಂತ ಇತಿಹಾಸ ನಮ್ಮ ಎಲ್ಲೂ ಇಲ್ಲ. ಯಾಕೆ? ಸನ್ಯಾಸದಲ್ಲಿ ನಾಲ್ಕು ಧರ್ಮಗಳಿದೆ. ಒಂದು ಬಾಹೂದಕರು, ಒಂದು ಕುಟೀಚಕರು, ಒಂದು ಪಾರಿವ್ರಾಜಕರು, ಒಂದು ಪರಮಹಂಸ ಸನ್ಯಾಸಿಗಳು ಅಂತ. ಈ ಬಹುದಕರಿಗೆ ಒಂದು ನಿಯಮ, ಅವರೊಂದು ಏನಂದ್ರೆ ಅವಧೂತಚರ್ಯೆ ಅವ್ರದ್ದು. ಅವರು ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಅವ್ರು ನಿತ್ಯ ನಿರಂತರ ಸಂಚಾರಿಗಳು. ಒಂದು ಊರಲ್ಲಿದ್ರೆ ಒಂದು ಯಾಮ ಒಂದು ಊರಲ್ಲಿದ್ರೆ ಇನ್ನೊಂದು ಯಾಮ ಇನ್ನೊಂದು ಊರಲ್ಲಿ ಇರೋದಿಲ್ಲ. ಅವರು ಯಾರು ಕೊಟ್ಟಿದ್ದು ಬೇಕಾದ್ರೂ ತಿನ್ನಬಹುದು, ಹೊಟ್ಟೆ ತುಂಬಿಸ್ಕೊಳ್ಬಹುದು. ಅವ್ರಿಗೆ ಇಂತಿಂತ ನಿರ್ದಿಷ್ಟವಾದ ಕರ್ಮಾನುಷ್ಠಾನ ಹೀಗೇ ನಿಯಮಗಳು ಅನ್ನೋದು ಬಹುದಕರಿಗೆ ಅಷ್ಟಿಲ್ಲ. ಇಲ್ಲ ಕುಟೀಚಕರು, ಈ ಒಂದು ಸನ್ಯಾಸ ಪದ್ಧತಿಯಲ್ಲಿರುವವರು ಅವರೇ ಒಂದು ಒಬ್ಬರ ಅಧೀನದಲ್ಲೋ ಅಥವಾ ಅವರ ಬಂಧು ಮಿತ್ರರಲ್ಲೋ ಅಥವಾ ಅವರೇ ಒಂದು ನಿವೇಶನ ಮಾಡಿಕೊಂಡು ಒಂದು ಆಶ್ರಯ ಪಡ್ಕೊಂಡು ಅವರೇ ಒಂದು ಮನೆಯನ್ನ ನಿರ್ಮಾಣ ಮಾಡಿಕೊಂಡು ಮಠವನ್ನ ನಿರ್ಮಾಣ ಮಾಡಿಕೊಂಡು ಅಲ್ಲಿದ್ದು ಅವರ ಅನುಷ್ಠಾನಗಳನ್ನ ಮಾಡ್ಕೊಳ್ಬಹುದು. ನಿಮಗೆ ಇನ್ನೂ ಬೇಗ ಅರ್ಥ ಆಗ್ಬೇಕು ಅಂತಂದ್ರೆ ಕೆಲವು ಬಿಡಿ ಸನ್ಯಾಸಿಗಳು ಇರ್ತಾರೆ. ಅವರು ಅವ್ರದೇ ಆದಂತಹ ಒಂದು ಸಣ್ಣ ಮಠವೋ ಒಂದು ಮನೆಯನ್ನು ಮಾಡಿಕೊಂಡು ಅವರ ಸನ್ಯಾಸ ಅನುಷ್ಠಾನಗಳನ್ನ ಅವರಲ್ಲಿ ಮಾಡ್ಕೊಂಡಿರ್ತಾರೆ. ಇಲ್ಲ ಪರಿವ್ರಾಜಕರು, ಇವರಷ್ಟೇ ನಿರಂತರ ಪರ್ಯಟನೆ ಇರುವಂತಹ ಒಂದು ಸನ್ಯಾಸ ಕ್ರಮ. ಇವರು ದೇಶ ಪರ್ಯಟನೆಗಳನ್ನ ಮಾಡ್ತಾ ಧರ್ಮ ಪ್ರಚಾರವನ್ನ ಮಾಡ್ತಾ ಬರ್ತಾರೆ. ಉದಾಹರಣೆಗೆ ಸ್ವಾಮಿ ವಿವೇಕಾನಂದರು, ರಾಮಕೃಷ್ಣ ಪರಮಹಂಸರು, ಇವರೆಲ್ಲ ಪರಿವ್ರಾಜಕರೇ. ಇನ್ನ ಪರಮಹಂಸ ಸನ್ಯಾಸಿಗಳು ಅಂತ ಏನು ನಮ್ಮಲ್ಲಿ ಬಂದಂತಹ ವಾದಿರಾಜ ಗುರು ಸಾರ್ವಭೌಮರು, ಶ್ರೀಪಾದರಾಜರು, ರಾಯರು, ವ್ಯಾಸರಾಜರು, ಹೀಗೆ ಏನು ಸತ್ಯಾತ್ಮ ತೀರ್ಥರು ಹೇಳಿದ್ರೆ ರಘುನಾಥ ತೀರ್ಥರು, ಸತ್ಯಧರ್ಮರು, ಸತ್ಯಧ್ಯಾನರು, ಸತ್ಯಾತ್ಮರು, ಸುಬುಧೇಂದ್ರ ತೀರ್ಥರು, ವಿದ್ಯಾಶೀಶ ತೀರ್ಥರು, ಸೋದಮಠದ ವಿಶ್ವವಲ್ಲಭ ತೀರ್ಥರು, ನಮ್ಮ ಅಷ್ಟಮಠ ಪೀಠಾಧಿಪತಿಗಳು, ಇವೆಲ್ಲ ಪರಮಹಂಸ ಸನ್ಯಾಸ ಕ್ರಮ ಇವು. ಇವರಿಗೆಲ್ಲ ಏನಂತ ರಾಜಮನ್ನಣೆ. ರಾಜರಿಗೆ ಏನೇನು ಈ ಗೌರವ ಆಧಾರಗಳಿರುತ್ತೋ ಈ ಸನ್ಯಾಸಿಗಳು ಅದೆಲ್ಲ ಇರುತ್ತೆ. ಎಡಬಲ ಸೇವೆಯವರು ಇರ್ತಾರೆ. ತಮ್ಮ ಕಾರ್ಯವನ್ನ, ತಮ್ಮ ಅನುಷ್ಠಾನಕ್ಕೆ ಬೇಕಾದಂತ ಸಲಕರಣೆಗಳನ್ನ, ಎಲ್ಲ ವಸ್ತುಗಳನ್ನ ವ್ಯವಸ್ಥೆ ಮಾಡಲಿಕ್ಕೆ ಸೇವಾಕರ್ತರು ಇರ್ತಾರೆ, ಶಿಷ್ಯರಿರ್ತಾರೆ, ಶಿಷ್ಯ ವರ್ಗ ಇರುತ್ತೆ. ಅವನ್ನು ಸಂಚಾರ ಮಾಡಬೇಕಾದ್ರೆ ಹಿಂದಿನ ಈಗ ಕಾಲದಲ್ಲಿ ಕಾರು ಗೀರು ಎಲ್ಲ ವ್ಯವಸ್ಥೆ ಇದೆ. ಹಿಂದಿನ ಕಾಲದಲ್ಲಿ ಶ್ರೀಪಾದರಾಜರು, ರಾಯರು, ವ್ಯಾಸರಾಜರ ಕಾಲದಲ್ಲೆಲ್ಲ ಒಂದು ಸಣ್ಣ ಒಂದು ಪಲ್ಲಕ್ಕಿಯ ವ್ಯವಸ್ಥೆಯನ್ನ ಮಾಡಿಕೊಂಡು ಅದರಲ್ಲಿ ಕೂರಿಸ್ಕೊಂಡು ಯತಿಗಳನ್ನ 4 ಜನ ಪಲ್ಲಕ್ಕಿಯನ್ನು ಹೊತ್ತುಕೊಂಡು ಹೋಗ್ತಾ ಇದ್ರು. ಇವೆಲ್ಲ ಪರಮಹಂಸ ಪೀಠದಲ್ಲಿ ನಾವು ಕಾಣುವಂತಹ ಯತಿಗಳ ವೈಭವ. ಹೀಗೆ ಆ ಒಂದು ಪರಮಹಂಸದ ಸನ್ಯಾಸ ಕ್ರಮದಲ್ಲಿ ಆ ಒಂದು ಆಶ್ರಮದಲ್ಲಿ ಅವರಿಗೆ ಸಿಗಬೇಕಾದಂತ ಗೌರವಾದರಗಳು. ಹಾಗಾಗಿ ಇಂಥ ಪರಮಹಂಸ ಸನ್ಯಾಸಿಗಳಾದ ಶ್ರೀಪಾದರಾಜರಾಗಲಿ, ರಘುನಾಥ ತೀರ್ಥರಾಗಲಿ, ಶ್ರೀಪಾದರು ಯಾಕೆ ಪರಮಹಂಸ ಸನ್ಯಾಸಿಗಳಾಗಿ ಭಿಕ್ಷಾಟನೆ ಮಾಡ್ಲಿಕ್ಕೆ ಹೋಗ್ತಾರೆ? ಇಲ್ಲಿ ನೋಡಿ, ಇನ್ನೊಂದು ಒಂದು ವಿಚಾರ ಅಂತಂದ್ರೆ, ಶ್ರೀಪಾದರಾಜರಿಗೂ ದೊಡ್ಡ ಶಿಷ್ಯವೃಂದ ಇತ್ತು. ಇವರ ಉತ್ತರಾದಿ ಮಠದ ರಘುನಾಥ ತೀರ್ಥಗೂ ಒಂದು ಶಿಷ್ಯವೃಂದ ಇತ್ತು. ಇಬ್ಬರು ದೊಡ್ಡ ಮಹಾಜ್ಞಾನಿಗಳೇ, ಮಹಾಸಾಧಕರೇ. ಇಬ್ಬರು ಪಾಠ ಪ್ರವಚನಗಳನ್ನ ಮಾಡ್ಕೊಂಡಿದ್ದವರೇ. ಅವರು ಶಿಷ್ಯರ ಕೈಯಲ್ಲೇ ಭಿಕ್ಷಾಟನೆ ಮಾಡಿಸ್ಬೋದಿತ್ತಲ್ಲ, ಇವ್ರು ಯಾಕೆ ಮಾಡಲಿಲ್ಲ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಉದ್ಭವ ಆಗತ್ತೆ. ಜಿಜ್ಞಾಸುಗಳಿಗೆ ಉದ್ಭವ ಆಗೋದು ಸಹಜ. ನೋಡಿ, ಒಂದು ಉದಾಹರಣೆ ನಿಮ್ಗೆ ಹೇಳಬೇಕು ಅಂದ್ರೆ, ಮಂತ್ರಾಲಯದ ಹತ್ತಿರ ಬಿಚ್ಚಾಲೆ ಅಂತ ಒಂದು ಕ್ಷೇತ್ರ ನೀವೆಲ್ಲರೂ ನೋಡಿರಬಹುದು. ಅಲ್ಲಿ ಏಕಶಿಲಾ ವೃಂದಾವನ ಇದೆ ರಾಯರದು. ಅದು ಅಪ್ಪಣ್ಣಾಚಾರ್ಯರ, ರಾಯರ ಅಂತರಂಗ ಭಕ್ತರಾದ ಅಪ್ಪಣ್ಣಾಚಾರ್ಯ ಕಾರ್ಯಕ್ಷೇತ್ರ ಅದು. ಅಂತ ಕಾರ್ಯಕ್ಷೇತ್ರ ಆದಂತ ಅಪ್ಪಣ್ಣಾಚಾರ್ಯ ಇದ್ದಂತ ಕ್ಷೇತ್ರ ಅದು ಹಿಂದೆ ಭಿಕ್ಷಾಲಯ ಅಂತ ಹೆಸರು. ಆ ಭಿಕ್ಷಾಲಯದಲ್ಲಿ ಅಪ್ಪಣ್ಣಾಚಾರ್ಯರು ಇಟ್ಟುಕೊಂಡು ಅವರು ಒಂದಷ್ಟು ಜನ ವಿದ್ಯಾರ್ಥಿಗಳನ್ನ ಇಟ್ಟುಕೊಂಡು ಮನೆಯಲ್ಲೇ ಇಟ್ಟುಕೊಂಡು ವಿದ್ಯಾಪೀಠ ನಡೆಸ್ತಾ ಇದ್ರು, ಗುರುಕುಲವನ್ನು ನಡೆಸ್ತಾ ಇದ್ರು. ಅಂತಹ ಅಪ್ಪಣ್ಣಾಚಾರ್ಯರೇ ಅವರು ಶಿಷ್ಯರ ಕೈಲಿ ಭಿಕ್ಷಾಟನೆಯನ್ನ ಮಾಡಿಸಿ ತನ್ನಂತ ದವಸ ಧಾನ್ಯಗಳಿಂದ ಅಡಿಗೆ ಮಾಡಿಸಿ ಶಿಷ್ಯರಿಗೆಲ್ಲ ಪ್ರಸಾದವನ್ನ ಕೊಡ್ತಾ ಇದ್ರು, ತೀರ್ಥ ಪ್ರಸಾದವನ್ನ ಹಾಕ್ತಾ ಇದ್ರು. ಅಂತ ಗೃಹಸ್ಥರೇ ಈ ಕ್ರಮವನ್ನ ಇಟ್ಟುಕೊಂಡಿರ್ಬೇಕಾದ್ರೆ ಪರಮಹಂಸ ಸನ್ಯಾಸಿಗಳು ಯಾಕೆ ಶಿಷ್ಯರನ್ನ ಕಳಿಸ್ತಿ ಅವರಾಗವರ ಖುದ್ದಾಗಿ ಹೋಗಿ ಭಿಕ್ಷಾಟನೆ ಮಾಡ್ತಾರೆ? ಇಲ್ಲಿ ಇನ್ನೊಂದು ಅಂಶವನ್ನ ಹೇಳ್ತೀನಿ ನಿಮ್ಗೆ. ಸತ್ಯಾತ್ಮತೀರ್ಥ ಗುರುಸಾರ್ವಭೌಮರು ಹೇಳ್ತಾರೆ, ಅವರು ಭಿಕ್ಷಾಟನೆಗೆ ಅಂತ ಹೋದಾಗ ಯಾವ್ದೋ ಒಂದು ಹೆಣ್ಣು ಮಗಳು ಭಿಕ್ಷೆ ಪದಾರ್ಥಗಳನ್ನ ತರಲಿಕ್ಕೆ ಒಳಗೋಗಿ ಬರ್ತೀನಿ ಅಂತ ಹೇಳಿ ಸ್ವಲ್ಪ ತಡ ಮಾಡಿದ್ಲು. ಅದರಿಂದ ಶ್ರೀಪಾದರಾಜರಿಗೆ ಬಹಳ ಕೋಪ ಬಂತು. ವ್ಯಗ್ರ ಮನಸ್ಕರಾಗಿ ಅವರ ಮೇಲೆ ತಮ್ಮ ತಪಸ್ಸು ಸಿದ್ಧಿಯ ಒಂದು ಅಗ್ನಿಯನ್ನ ಅವರ ಮೇಲೆ ಇದು ಮಾಡಿದ್ರು, ಪ್ರಹಾರ ಮಾಡಿದ್ರು. ಆ ಮನೆ ಹತ್ತುಕೊಂಡು ಉರಿತು. ಇಲ್ಲಿ ರಘುನಾಥ ತೀರ್ಥರ ಮಠದಲ್ಲೇ ದಿವ್ಯ ದೃಷ್ಟಿಯಿಂದ ಅದನ್ನು ನೋಡಿ ತಮ್ಮ ಶಾಟೆ ನೆಲಕ್ಕೆ ತಿಕ್ಕಿ ಆ ಮಹಿಳೆಯ ಮನೆ ಮೇಲೆ ಹತ್ತಂತ ಬೆಂಕಿಯನ್ನು ಆರಿಸಿದ್ರು. ಶ್ರೀಪಾದರಾಜರು ವಾಪಸ್ಸು ಮಠಕ್ಕೆ ಬಂದಾಗ ರಘುನಾಥ ತೀರ್ಥರು ಶ್ರೀಪಾದರಾಜರಿಗೆ ಬುದ್ಧಿ ಹೇಳಿದ್ರು, ಯತಿಗಳಿಗೆ, ಸನ್ಯಾಸಿಗಳಿಗೆ ಕೋಪ ಸಲ್ಲದ್ದಲ್ಲ, ಕೋಪ ಕ್ರೋಧಗಳು ಎಲ್ಲವನ್ನ ಬಿಡಬೇಕು, ಅದು ನಮ್ಮ ತಪಸ್ಸನ್ನ ಹಾಳು ಮಾಡ್ತದೆ ಎಂಬ ಮಾತನ್ನ ರಘುನಾಥ ತೀರ್ಥರು ಶ್ರೀಪಾದರಾಜರಿಗೆ ಹೇಳಿದ್ರು ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾರೆ. ಇಲ್ಲಿ ನಮ್ಗೆ ಇನ್ನೊಂದು ಅರ್ಥ ಆಗತ್ತೆ, ಏನು ಅಂತಂದ್ರೆ, ಇವ್ರು ಹೇಳೋ ಪ್ರಕಾರ ಶ್ರೀಪಾದರಾಜರಿಗೆ ಕೋಪ ಬಂತು, ಕ್ರೋಧ ಬಂತು, ಅವರು ಹೋಗಿ ರಘುನಾಥ ತೀರ್ಥರ ಮುಂದೆ ಶರಣಾದ್ರು. ಸರಿ, ಎಲ್ಲಾ ಸದ್ಭಕ್ತರಲ್ಲೂ ನಾನು ಕೇಳುವಂತ ಒಂದು ವಿಚಾರ, ನೀವೆಲ್ಲರೂ ಭಾಗವತದ ಒಂದು ಧ್ರುವರಾಜರ ಭಾಗವತದಲ್ಲಿ ಬರುವಂತ ಧ್ರುವರಾಜರ ಪ್ರಸಂಗವನ್ನ ನೀವು ಕೇಳಿರ್ತೀರ, ಧ್ರುವರಾಜರ ವೃತ್ತಾಂತವನ್ನ ನೀವು ಎಲ್ಲರೂ ನೋಡಿರ್ತೀರಿ. ಆ ಧ್ರುವರಾಜರು ತಮ್ಮ 5ನೇ ವಯಸ್ಸಿನಲ್ಲೇ, ಸಣ್ಣ ಬಾಲಕನಾಗಿದ್ದಾಗಲೇ, ಬಾಲ್ಯಾವಸ್ಥೆಯಲ್ಲೇ ಎಲ್ಲವನ್ನ ತೊರೆದು ತಮ್ಮ ಬಾಲ್ಯವನ್ನೇ ತ್ಯಾಗ ಮಾಡಿ ದುರ್ಗಮವಾದ ಅರಣ್ಯಕ್ಕೆ ಹೋಗಿ ಪೂಜ್ಯರಾದ ನಾರದರಿಂದ ವಾಸುದೇವ ಮಂತ್ರದ ಉಪದೇಶವನ್ನ ಪಡೆದು ಆ ದೊಡ್ಡ ತಪಸ್ಸನ್ನ ಸಾಧನೆಯನ್ನ ಮಾಡಿ ಆ ವಾಸುದೇವ ಮಂತ್ರ ಸಿದ್ಧಿಯನ್ನ ಪಡ್ಕೊಳ್ತಾರೆ 5 ವರ್ಷಕ್ಕೆ ಆ ಧ್ರುವರಾಜರು. ಇವೆಲ್ಲ ಕೇಳಿದ್ದೀರಿ ಕಥೆಯನ್ನ. ಧ್ರುವರಾಜರಿಗೆ 5 ವರ್ಷದ ಬಾಲ್ಯಾವಸ್ಥೆಯಲ್ಲಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ನರಿಷ್ ಗುರುಗಳಂದ್ರೆ ಏನು, ಅದನ್ನು ಹೇಗೆ ತ್ಯಜಿಸಬೇಕು, ಅದನ್ನು ನಿಗ್ರಹ ಮಾಡೋದು ಹೇಗೆ, ಅದರ ಬಗ್ಗೆ ಅರಿವಿತ್ತ? ಯಾವ ಅರಿವೂ ಇಲ್ಲದೆ ಬರೀ ಭಗವಂತನನ್ನ ಕಾಣಬೇಕು, ನನ್ನ ತಪಸ್ಸನ್ನ ಮಾಡಬೇಕು, ಭಗವಂತನ ಅನುಗ್ರಹವನ್ನು ಸಂಪಾದನೆ ಮಾಡಬೇಕು ಅನ್ನೋ ಒಂದೇ ಒಂದು ಹಠಛಲದಿಂದ ಆ ಧ್ರುವರಾಜರು ಎಲ್ಲವನ್ನು ಗೆದ್ರು. ಆ ವಯಸ್ಸಿಗೆ ಎಲ್ಲವನ್ನು ಗೆದ್ದು ಸಾಕ್ಷಾತ್ ಭಗವಂತನನ್ನೇ ತಮ್ಮ ಮುಂದೆ ಪ್ರಾದುರ್ಭಾವಗೊಳಿಸಿಕೊಂಡು ಅವನ ಅನುಗ್ರಹವನ್ನು ಸಂಪಾದನೆ ಮಾಡಿ ಅಪರೋಕ್ಷವನ್ನು ಪಡೆದಂತ ಧ್ರುವರಾಜರು. ಅವರ ಸಾಧನೆಯನ್ನು ನಾವು ಹೇಳಲಿಕ್ಕಾಗತ್ತ? ಅಪರಿಮಿತ ಸಾಧನೆ ಧ್ರುವರಾಜರದ್ದು. ಆ ಸಾಧನೆಗೆ ಭಗವಂತ ಅವರಿಗೆ ಧ್ರುವಮಂಡಲವನ್ನ ಸೃಷ್ಟಿ ಮಾಡಿ ಆ ಮಂಡಲಕ್ಕೆ ಅಧಿಪತಿಯಾಗಿ ಮಾಡಿ ನಕ್ಷತ್ರದಂತೆ ಕೂಡಿಸಿದ್ದಾರೆ ಧ್ರುವರಾಜರನ್ನ. ಅಂತ ಧ್ರುವರಾಜರೇ ಶ್ರೀಪಾದರಾಜ ಗುರುಸಾರ್ವಭೌಮರಾಗಿ ಕಲಿಯುಗದಲ್ಲಿ ನಮ್ಮ ನಡುವೆ ಅವತಾರ ಮಾಡಿ, ಅವತರಣ ಮಾಡಿ ಸಜ್ಜನರನ್ನ ಉದ್ಧಾರ ಮಾಡಿದಂತ ಮಹಾನುಭಾವರು. 5 ವರ್ಷ ಇದ್ದಾಗಲೇ ಧ್ರುವರಾಜರು ಎಲ್ಲವನ್ನ ಗೆದ್ದವರು. ಇನ್ನು ಶ್ರೀಪಾದರಾಜರಿಗೆ ತಮ್ಮ ತಪಸ್ಸಾಧನೆ ಎಂಥದ್ದು ಅಂತ ಎಲ್ಲರಿಗೂ ಗೊತ್ತು. ಶ್ರೀಪಾದರಾಜರ ಸಾಧನೆ ಅನ್ನೋದು ಅಪರಿಮಿತವಾದ ಸಾಧನೆ, ಅದೆಲ್ಲರಿಗೂ ಗೊತ್ತು ಸಜ್ಜನ ಸಮಾಜಕ್ಕೆ. ಅಂಥ ಯತಿಗಳಿಗೆ ವ್ಯಗ್ರ ಮನಸ್ಥಿತಿ ಬಂತು, ವ್ಯಗ್ರ ಮನಸ್ಕರಾದ್ರು, ಕ್ರೋಧ ಬಂತು ಅಂತ ಸತ್ಯಾತ್ಮ ತೀರ್ಥರು ಆ ಕಥೆಯಲ್ಲಿ ಹೇಳ್ತಾರಲ್ಲ, ಇದು ಎಷ್ಟು ಕಪೋಲ ಕಲ್ಪಿತ ಕಥೆ ಅನ್ನೋದನ್ನ ನೋಡಿದ ತಕ್ಷಣ ಗೊತ್ತಾಗ್ತದೆ, ಯಾರಿಗಾದ್ರೂ ಗೊತ್ತಾಗತ್ತೆ, ಇದು ಒಂದು ಮಕ್ಕಳಿಗೂ ಗೊತ್ತಾಗತ್ತೆ ಇದು ಕಪೋಲ ಕಲ್ಪಿತ ಕಥೆ ಅಂತ. ಈ ಮಠದಲ್ಲಿ, ಉತ್ತರಾದಿ ಮಠದಲ್ಲಿ ಒಂದಿಷ್ಟು ಗ್ರಂಥಗಳಿದೆ. ಸತ್ಕಥಾ, ಗುರುಪೇಳಿಕಾ, ಸತ್ಯಬೋಧ, ವಂಶಕಥಾ ಕಲ್ಪತರು ಅನ್ನುವಂಥ ಕೆಲವೊಂದೊಂದು ಗ್ರಂಥಗಳಿದೆ. ಈ ಗ್ರಂಥಗಳ ನಿರ್ಮಾತೃಗಳು ಇದ್ದಾರಲ್ಲ, ಈ ದೈವಜ್ಞ ಭೀಮ ಅನ್ನೋನು ಸತ್ಯಬೋಧ ವಂಶಕಥಾ ಕಲ್ಪತರು ಅನ್ನೋ ಗ್ರಂಥದ ಗ್ರಂಥಕರ್ತರು. ಈ ಸತ್ಕಥಾ ಗುರುಪೀಳಿಕ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಈ ಮೂರು ಗ್ರಂಥಗಳಲ್ಲೂ ಇರೋದು ಇಷ್ಟೇ, ಪರಮಠದ ಯತಿಗಳನ್ನ ನಿಂದನೆ ಮಾಡೋದು, ಇವರ ಮಠದ ಯತಿಗಳನ್ನ ವೈಭವೀಕರಿಸೋದು. ಇದೇ ಒಂದು ಉಪನ್ಯಾಸ ಮಾಲಿಕೆಗಳನ್ನ ಇವರು ಓದಿ ಸಮಾಜದ ಮುಂದೆ ನಾಲ್ಕು ಜನ ಮುಂದೆ ಹೇಳೋದು. ಶ್ರೀಪಾದರಾಜರಂತ ಮಾನೀಯರು ಅವರಿಗೆ ಕೋಪ, ವ್ಯಗ್ರ ಮನಸ್ಥಿತಿ ಬಂತು, ಅದನ್ನ ನಿಮ್ಮ ರಘುನಾಥ ತೀರ್ಥ ಪರಿಹಾರ ಮಾಡಿದ್ರು ಅಂತ. ನೋಡಿ, ಇನ್ನೊಂದು ಹೇಳ್ತಾರೆ, ಮುಂದೆ ಉದ್ಧರಿಸಿ ಹೇಳ್ತಾರೆ ವಿಚಾರನ. ರಘುನಾಥ ತೀರ್ಥರು ತಮ್ಮ ದೇಹತ್ಯಾಗ ಮಾಡಿದ ಮೇಲೆ ಆಕಾಶ ಮಾರ್ಗದಲ್ಲಿ ಬಂದ್ರಂತೆ, ಬಂದು ಮುಳುಬಾಗಿಲು ಮಾರ್ಗದಲ್ಲಿ ಬಂದ್ರಂತೆ. ಮುಳುಬಾಗಿಲು ಮಾರ್ಗದಲ್ಲಿ ಬಂದಾಗ ಶ್ರೀಪಾದರಾಜರು ರಘುನಾಥ ತೀರ್ಥರು ಆಕಾಶ ಮಾರ್ಗದಲ್ಲಿ ಪ್ರಯಾಣ ಮಾಡಿದ್ದನ್ನ ನೋಡಿ ಎದ್ದು ನಿಂತು ನಮಸ್ಕಾರ ಮಾಡಿದ್ರಂತೆ. ಅಲ್ಲಿ ರಘುನಾಥ ತೀರ್ಥರು ಆಕಾಶ ಮಾರ್ಗದಲ್ಲಿ ನಿಂತು ಕೆಲವೊಂದು ಗುರುಪದೇಶಗಳನ್ನ ಶ್ರೀಪಾದರಾಜರಿಗೆ ಕೊಡ್ತಾರೆ. ಮತ್ತು ಶ್ರೀಪಾದರಾಜರಿಗೂ ನೀನ್ ಯಾವಾಗ ವೃಂದಾವನಸ್ಥನಾಗಬೇಕು ಅನ್ನೋದನ್ನ ದಿನವನ್ನು ನಿಗದಿ ಮಾಡಿ ಹೋಗ್ತಾರೆ ಅಂತ. ಇಲ್ಲೇ ನೀವು ಒಪ್ಕೊಳ್ತಾ ಇದ್ದೀರಿ ಶ್ರೀಪಾದ ಅಪರೋಕ್ಷ ಜ್ಞಾನಿಗಳು ಅಂತ. ಒಂದು ಜೀವ ದೇಹವನ್ನ ಬಿಟ್ಟು ಹೋದಾಗ ಆ ಜೀವ ಹೇಗೆ ಪ್ರಯಾಣ ಮಾಡ್ತದೆ, ಎಲ್ಲಿ ಹೋಗ್ತದೆ ಅನ್ನೋದು ನಮ್ಮ ಬಾಹ್ಯ ಕಣ್ಣುಗಳಿಗೆ ಯಾರ ಕಣ್ಣುಗಳು ಕಾಣಲ್ಲ. ಅಂತ ಜೀವ ಆಕಾಶ ಮಾರ್ಗದಲ್ಲಿ ಚಲಿಸ್ತಾ ಇದ್ದದನ್ನ ಶ್ರೀಪಾದರಾಜರು ನೋಡಿದ್ರು ಅಂತಂದ್ರೆ ಅವ್ರ ದಿವ್ಯದೃಷ್ಟಿ ಎಂತದ್ದು, ಆ ದಿವ್ಯದೃಷ್ಟಿ ಅವ್ರಿಗೆ ಹೇಗೆ ಬಂತು ಅನ್ನೋದನ್ನ ನೀವು ಒಪ್ಕೊಂಡಾಗಾಯ್ತು. ಅಪರೋಕ್ಷ ಜ್ಞಾನಿಗಳಿಗೆ ಮಾತ್ರ ಜೀವ ಸಂಚಾರಗಳು ಕಣ್ಣು ಕಾಣ್ಲಿಕ್ಕೆ ಸಾಧ್ಯ. ಅಂತ ಅಪರೋಕ್ಷ ಆಗಬೇಕು ಅಂತಂದ್ರೆ ಅರಿಷಡ್ವರ್ಗಳನ್ನ ಗೆಲ್ಲಬೇಕು. ಅರಿಷಡ್ವರ್ಗಳನ್ನ ಗೆದ್ದಿಲ್ಲ ಅಂದ್ರೆ ಅಪರೋಕ್ಷ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಇಲ್ಲಿ ನಿಮ್ಮ ವಾದ ಇಲ್ಲೇ ಬಿತ್ತು. ಇನ್ನ ಮುಂದಕ್ಕೆ ಹೋಗ್ತೀನಿ, ಉದ್ಧರಿಸಿ ಹೇಳ್ತೇನೆ. ಶ್ರೀಪಾದರಾಜರು ನಿಮ್ಮ ಮಠದ ಯತಿಗಳ ಮಾತನ್ನ ಕೇಳಿ ಭಿಕ್ಷಾಟನೆ ಮಾಡುವಂತಹ ಪ್ರಸಂಗ, ದುಸ್ಥಿತಿ, ಗ್ರಹಚಾರ ಶ್ರೀಪಾದರಾಜರಿಗೆ ಇರಲಿಲ್ಲ. ಯಾಕೆ ಅಂತಂದ್ರೆ ಶ್ರೀಪಾದರಾಜರ ಕಾಲದಲ್ಲಿ ಆ ಮುಳುಬಾಗಿಲು ಏನು ಇವತ್ತು ನಾವು ನರಸಿಂಹ ತೀರ್ಥ ಅಂತ ಕರಿತೀವಿ, ಆ ನರಸಿಂಹ ತೀರ್ಥಕ್ಕೆ ಲೋಕಪಾವನಿ ಮಠ ಅಂತ ಅದಕ್ಕೆ ಹೆಸರು. ಆ ಕಾರ್ಯಕ್ಷೇತ್ರ ಏನಿತ್ತು ಮುಳುಬಾಗಿಲು ಕಾರ್ಯಕ್ಷೇತ್ರ, ಆ ಮಠ ಸಂಪದ್ಭರಿತವಾದಂತ ಮಠ ಅದು. ಯಾಕೆ ಅಂತಂದ್ರೆ ಆಗಿನ ಕಾಲಕ್ಕೆ ಶ್ರೀಪಾದರಾಜರು ಸಾವಿರಾರು ವಿದ್ಯಾರ್ಥಿಗಳು, 100 200 ಅಲ್ಲ, ಸಾವಿರಾರು ವಿದ್ಯಾರ್ಥಿಗಳನ್ನ ಇಟ್ಟುಕೊಂಡು ಊಟ, ಬಟ್ಟೆ, ವಸತಿ ಎಲ್ಲ ಉಚಿತವಾಗಿ ಕೊಟ್ಟು ಮಠದಲ್ಲೇ ಇಟ್ಟುಕೊಂಡು ಅವರಿಗೆ ವಿದ್ಯೆಯನ್ನ ಕಲಿಸಿ ಸಮಾಜಕ್ಕೆ ಪಂಡಿತೋತ್ತಮರನ್ನ ಕೊಟ್ಟಂತ ವಿದ್ಯಾಮಠ ಅದು. ದೊಡ್ಡ ವಿಶ್ವವಿದ್ಯಾಲಯದಂತೆ ಇತ್ತು ಆಗಿನ ಕಾಲಕ್ಕದು. ಸಾವಿರಾರು ಜನಕ್ಕೆ ವಿದ್ಯಾಭ್ಯಾಸವನ್ನು ಕೊಟ್ಟು ಉಚಿತ ಬಟ್ಟೆ, ವಸತಿ ಎಲ್ಲವನ್ನು ಕೊಟ್ಟು ವಿದ್ಯೆ ಹೇಳಿ ಅವ್ರನ್ನ ಸಾಕಬೇಕು ಅಂತಂದ್ರೆ ಅದು ಸಣ್ಣ ಮಾತಲ್ಲ ಅದು ಆಗಿನ ಕಾಲಕ್ಕೆ. ಆಗಿನ ಕಾಲಕ್ಕೆ ಅದನ್ನ ಶ್ರೀಪಾದರಾಜರು ಮಾಡಿ ಆ ಸಾಧನೆಯನ್ನ ಮಾಡಿ ಸಮಾಜಕ್ಕೆ ತೋರಿಸಿದ್ರು ಅಂತಂದ್ರೆ ಶ್ರೀಪಾದರಾಜರ ವ್ಯಕ್ತಿತ್ವ, ಶ್ರೀಪಾದರಾಜರ ಮಹಿಮೆ, ಶ್ರೀಪಾದರಾಜರ ತಾಕತ್ತು ಎಂತದ್ದು ಅನ್ನೋದನ್ನ ಬೇರೆ ಹೇಳ್ಬೇಕಾಗಿಲ್ಲ. ಹಾಗಾಗಿ ಈ ಒಂದು ಕಥೆಯಲ್ಲಿ ಯಾವ ಹುರುಳಿಲ್ಲ, ತಿರುಳಿಲ್ಲ.
ಹಾಗಾಗಿ ಈ ಕಥೆಯಿಂದ ಸಮಾಜಕ್ಕೆ ಏನ್ ನೀತಿಯನ್ನು ಸಿಗ್ತಾ ಇಲ್ಲ, ಅಸಹಿಷ್ಣುತೆಯನ್ನು ಹುಟ್ಟಿಸ್ತಾ ಇದ್ದೀರಿ. ಹೇಗೆ? ತಮ್ಮ ಮಠವೇ ಪರಮೇಷ್ಠಿ ಮಠ, ತಮ್ಮ ಮಠದ ಪೀಠಾಧಿಪತಿಗಳ ಅಧೀನದಲ್ಲಿ ಪರಮಠದ ಯತಿಗಳೆಲ್ಲ ಇದ್ದರು ಅನ್ನೋ ಒಂದು ಸಂದೇಶವನ್ನು ಸಮಾಜಕ್ಕೆ ಕೊಡಬೇಕು. ಅದು ನಿಮ್ಮ ಒಂದು ಹಿಡನ್ ಅಜೆಂಡಾ ಅಂತ ನಮಗೆ ಮೇಲ್ನೋಟಕ್ಕಲ್ಲ, ಎಲ್ಲಾ ನೋಟದಿಂದಲೂ ಎಲ್ಲಾ ದೃಷ್ಟಿಕೋನದಿಂದಲೂ ನಮಗೆ ಗೊತ್ತಾಗ್ತಾ ಇದೆ. ಇನ್ನ ನಿಮ್ಗೆ ಇನ್ನೊಂದು ಮಾತು ಹೇಳ್ತೇನೆ. ಇಷ್ಟೆಲ್ಲ ಮಾತಾಡಿ ನೀವು ಶ್ರೀಪಾದರಾಜ ಮಠಕ್ಕೆ ಹೋದ್ರಿ. ಶ್ರೀಪಾದರಾಜ ಮಠದ ಪ್ರಸ್ತುತ ಪೀಠಾಧಿಪತಿಗಳಾದಂತಹ ಶ್ರೀ ಶ್ರೀ ಸುಜಯನಿಧಿ ತೀರ್ಥರು ನಿಮ್ಮನ್ನ ಬಾಗಿಲವರೆಗೂ ಬಂದು ಪೂರ್ಣಕುಂಭ ಸ್ವಾಗತ ಮಾಡಿ ನಿಮ್ಮ ಕೈ ಹಿಡಿದು ಒಳಗೆ ಕರೆದುಕೊಂಡು ಬಂದು ಗೌರವದಿಂದ ನರಸಿಂಹದೇವರ ದರ್ಶನ, ಶ್ರೀಪಾದರಾಜರ ದರ್ಶನ, ಎಲ್ಲ ದರ್ಶನವನ್ನ ಮಾಡಿಸಿ ನಿಮಗೆ ಗೌರವ ಆದರಗಳನ್ನ ಮಾಡಿ ನಿಮ್ಮನ್ನ ಗೌರವದಿಂದ ನಿಮಗೆ ಬರಮಾಡಿಕೊಂಡು ಗೌರವದಿಂದ ನಿಮಗೆ ಬೀಳ್ಕೊಡ್ತಾರಲ್ಲ, ಇದು ನಿಜವಾದ ತಪಸ್ಸು, ನಿಜವಾದ ಸಂಸ್ಕಾರ, ಇದು ನಿಜವಾದ ಇಂದ್ರಿಯ ನಿಗ್ರಹ. ಯಾಕೆ ಅಂತಂದ್ರೆ ಎಲ್ಲರಿಗೂ ಗೊತ್ತು ನೀವು ಯಾವ್ಯಾವ ಮಠದ ಪೂರ್ವಿಕ ಯತಿಗಳ ಮೇಲೆ ಏನೇನು ಪ್ರವಚನ ಮಾಡಿದ್ದೀರಿ, ಏನೇನು ನಿಂದೆಯನ್ನ ಮಾಡಿದ್ದೀರಿ, ಏನೇನು ಅವಹೇಳನ ಮಾಡಿದ್ದೀರಿ, ನಿಮ್ಮ ಮಠನ ವೈಭವೀಕರಿಸಲಿಕ್ಕೋಸ್ಕರ ಪರಮಠದ ಯತಿಗಳನ್ನ ಏನೇನು ನೀವು ಕೆಳಗಿಟ್ಟು ಮಾತಾಡಿದ್ದೀರಿ ಅಂತ ಎಲ್ಲಾ ಪೀಠಾಧಿಪತಿಗಳು ಅರಿವಿದೆ. ಅಷ್ಟು ಗೊತ್ತಿದ್ರೂ ಕೂಡ ತಮ್ಮ ಮಠದ ಬಾಗಿಲಿಗೆ ಬಂದಿದ್ದಾರೆ ಒಬ್ಬರು ಯತಿಗಳು ಅಂತ ಯಾವ ಒಂದು ವ್ಯಗ್ರ ಮನಸ್ಸಿಲ್ಲದೆ, ಯಾವ ಒಂದು ಅಸಮಾಧಾನವಿಲ್ಲದೆ ತೋರದೆ ನಿಮಗೆ ಗೌರವಾದರನ್ನ ಮಾಡ್ತಾರಲ್ಲ, ಅದು ನಿಜವಾದ ಇಂದ್ರಿಯ ನಿಗ್ರಹ. ಆ ಸುಜಯನಿಧಿ ತೀರ್ಥರಿಗೆ ಆ ಇಂದ್ರಿಯ ನಿಗ್ರಹ ಬಂದಿದ್ದೇ ಪರಂಪರಾಗತವಾಗಿ. ಯಾಕೆ ಅಂತಂದ್ರೆ ಆ ಪರಂಪರೆಯಲ್ಲಿ ಅಷ್ಟು ನಿಷ್ಠೆ ಇದೆ, ಆ ಪರಂಪರೆಯಲ್ಲಿ ಅಷ್ಟು ತಪಸ್ಸಿದೆ, ಆ ಪರಂಪರೆಯಲ್ಲಿ ಅಷ್ಟು ಜ್ಞಾನ ಸಿದ್ಧಿ ಇದೆ. ಯಾಕೆ ಅಂತಂದ್ರೆ ಶ್ರೀಪಾದರಾಜ ಮಠ ಅನ್ನೋದು ಒಂದು ದೊಡ್ಡ ಆಲದ ಮರ, ಹೆಮ್ಮರ ಅದು. ಆ ಹೆಮ್ಮರದ ಅಡಿಯಲ್ಲಿ ಬರುವಂತ ಒಂದೊಂದು ಸಣ್ಣ ಚಿಗುರುಗಳು ದೊಡ್ಡ ಆಲದ ಮರವೇ ಆಗ್ತದೆ. ಯಾಕೆ ಅಂತಂದ್ರೆ ಒಂದು ಮಠ ಸಮಾಜಕ್ಕೆ ಆಲದ ಮರವಾಗಿರ್ಬೇಕಂತೆ. ಆಲದ ಮರವಾಗಿದ್ರೆ ಸಕಲ ಸಜ್ಜನರನ್ನ ಅದು ನೆರಳಲ್ಲಿ ನಿಲ್ಲಿಸ್ಕೊಳ್ತದೆ, ಆ ನೆರಳಲ್ಲಿ ಸಂರಕ್ಷಣೆ ಮಾಡ್ತದೆ. ಆದರೆ ಕೆಲವೊಂದು ಮಠ, ಒಂದು ಮಠ ನಮ್ಮ ಸಮಾಜಕ್ಕೆ ಜಾಲಿ ಮರವಾಗಿ ನಿಂತಿದೆ ಇವತ್ತು. ಆ ಜಾಲಿ ಮರದ ಮಠ ಏನ್ ಮಾಡುತ್ತೆ ಅಂತಂದ್ರೆ ನೆರಳು ಕೊಡೋದಿಲ್ಲ. ಏನೋ ಸಣ್ಣ ಪುಟ್ಟ ನೆರಳು ಸಿಗ್ತದೆ ಅಂತ ಅದ್ರ ಅಡಿಯಲ್ಲಿ ಹೋದ್ರೆ ತನ್ನ ಮುಳ್ಳಿಂದ ಚುಚ್ಚುತ್ತದೆ. ಹಾಗಾಯ್ತು ನಮ್ಮ ಮಧ್ವ ಸಮಾಜದ ಪರಿಸ್ಥಿತಿ. ಹಾಗಾಗಿ ಆಲದ ಮರದಂತೆ ಸಕಲ ಸಜ್ಜನರನ್ನ ಕೈ ಹಿಡಿದು ಕರೆದು ತನ್ನ ನೆರಳಿನಲ್ಲಿ ನಿಲ್ಲಿಸಿಕೊಳ್ಳುವಂತಹ ಶ್ರೀಪಾದರಾಜ ಮಠದ ಬಗ್ಗೆ ಇಂಥ ಸಣ್ಣ ಮಾತುಗಳನ್ನು ಆಡಿರುವಂತಹ ಸತ್ಯಾತ್ಮ ತೀರ್ಥರಿಗೆ ನನ್ನ ಒಂದು ದೊಡ್ಡ ನಮಸ್ಕಾರ. ಯಾಕೆ ಅಂತಂದ್ರೆ ನಿಮಗೆ ವಿದ್ಯೆ ಇದೆ, ದೊಡ್ಡ ತಪಸ್ಸಿದೆ, ಎಲ್ಲಾ ಇದೆ, ಮೇರು ಪರ್ವತದಂತ ಜ್ಞಾನ ಇದೆ. ಏನಿದ್ರೇನು, ಮೇರು ಪರ್ವತದಷ್ಟು ಜ್ಞಾನವಿದ್ದರೂ ಅದಕ್ಕೆ ತಕ್ಕ ವಿನಯವಿಲ್ಲ ಅಂತಂದ್ರೆ ಆ ಮೇರು ಪರ್ವತದಷ್ಟು ಜ್ಞಾನವು ನಿಷ್ಫಲವಾಗಿ ಹೋಗ್ತದೆ. ಇನ್ನಾದರೂ ಇನ್ನ ಬಿಡಿ, ನಿಮ್ಮ ಮಠದ ಶಿಷ್ಯರು, ನಿಮ್ಮ ಮಠದ ಪಂಡಿತರಂತೂ ಹೇಳುತ್ತಿರೋದು. ಯಾಕೆ ಅಂತಂದ್ರೆ ಅವರ ಮಹಾಂಧಾಭಿಮಾನಿಗಳು. ಯಾಕೆ ಅಂತಂದ್ರೆ ತಾವು ಮಾಡಿದ್ದೇ ಸರಿ, ತಾವು ಮಾಡಿದ್ದೇ ಸರಿ, ನಮ್ಮ ಪೀಠವೇ ಪಾರಮೇಷ್ಠ ಪೀಠ ಅನ್ನುವಂತಹ ಒಂದು ಧೋರಣೆಯಲ್ಲಿ ಬದುಕ್ತಿರುವಂತಹ ನೀವು, ನಿಮ್ಮ ಸೋಕಾಲ್ಡ್ ನಿಮ್ಮ ಶಿಷ್ಯರು, ಶಿಷ್ಯವರ್ಗ ಏನಿದೆ ಅಲ್ಲ, ಇವು ನೀವು ಯಾವತ್ತೂ ಸುಧಾರಿಸೋದಿಲ್ಲ ಸಮಾಜದಲ್ಲಿ. ಯಾಕೆ ಅಂತಂದ್ರೆ ನಮ್ಮ ಮಧ್ವ ಸಮಾಜದಲ್ಲಿ ಒಂದು ನಮ್ಮ ಮಧ್ವ ಮಠಗಳ ಮಠ ಮಠಗಳ ಮಧ್ಯೆ ಅಟ್ರಾಸಿಟಿ ನಡೀತಾ ಇದೆ, ಅದು ನಿಮ್ಮ ಮಠದಿಂದ ಒಂದರಿಂದ ಮಾತ್ರ ಆಗ್ತಾ ಇರುವಂತ ಒಂದು ಕೆಲಸ. ಈ ಅಟ್ರಾಸಿಟಿ ಎಲ್ಲ ನಿಲ್ಲಿಸ್ಬೇಕು ಅಂತಂದ್ರೆ ಅದು ನಿಮ್ಮಿಂದಲೇ ಬದಲಾವಣೆ ಆಗ್ಬೇಕು, ನಮ್ಮಿಂದ ಬದಲಾವಣೆ ಅನ್ನೋದಲ್ಲ. ಯಾಕೆಂದ್ರೆ ಎಲ್ಲರೂ ಅವರವ್ರ ಕೆಲಸ ಅವರ ಮಾಡ್ಕೊಂಡಿದ್ದಾರೆ. ಕಾಲು ಕೆರ್ಕೊಂಡು ಇನ್ನೊಬ್ಬರ ನಂದು ಇನ್ನೊಬ್ಬರ ಅವಹೇಳನ ಮಾಡಿ ಮಠ ಮಠ ಮಲಗ ಮಧ್ಯೆ ಒಂದು ಒಕ್ಕಲೆಬ್ಬಿಸುವಂತ ಕೆಲಸ ಏನಿದೆಯಲ್ಲ ನಿಮ್ಮದು, ಅಟ್ರಾಸಿಟಿ, ಒಂದು ಅಟ್ರಾಸಿಟಿ ಗೇಮ್ ಇದೆಯಲ್ಲ ನೀವು ಮಾಡ್ತಾ ಇರೋದು, ಅದು ನಿಮ್ಮ ಮನಸ್ಥಿತಿ, ನಿಮ್ಮ ಸಂಸ್ಕಾರ, ನಿಮ್ಮ ಪರಂಪರೆ ಹಾಕಿಕೊಟ್ಟಂತ ಒಂದು ಬಳುವಳಿ ಅಂತ ನಮಗನ್ಸತ್ತೆ. ಯಾಕೆ ಅಂತಂದ್ರೆ ಶುದ್ಧವಾದ ಪರಂಪರಾಗತವಾಗಿ ಬಂದಂತ ಸಂಸ್ಕಾರ ಯಾವತ್ತು ಸಮಾಜಕ್ಕೆ ಹಾನಿ ಇಲ್ಲ, ಯಾರಿಗೂ ನೋವು ಮಾಡೋದಿಲ್ಲ. ಅದು ತಾವು ಮಾಡುವಂತ ಚರಿಯಲ್ಲೇ ತಮ್ಮ ಪರಂಪರೆ ಎಂಥದ್ದು ಅನ್ನೋದನ್ನ ಸಮಾಜಕ್ಕೆ ನೀವೇ ಕೈಗನ್ನಡಿಯಂತೆ ತೋರಿಸ್ತಾ ಇದ್ದೀರಿ. ಅಂಗೈ ಹುಣ್ಣಿಗೆ ಕನ್ನಡಿ ಯಾಕೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಒಂದು ಪ್ರತ್ಯಕ್ಷ ದುಷ್ಟ ಅಂತ ನಿಮ್ಮ ಉತ್ತರಾದಿ ಮಠ. ಹಾಗಾಗಿ ಇನ್ನಾದರೂ ಈ ಪರಮಠಗಳ ನಿಂದನೆ, ಪರಮಠಗಳ ಮೇಲೆ ಮಾಡುವಂತ ಅಟ್ರಾಸಿಟಿಯನ್ನ ನಿಮ್ಮ ಉಪಾಸ್ಯ ಮೂರ್ತಿ ರಾಮಚಂದ್ರ ದೇವರು ನಿಮ್ಮಲ್ಲಿ ಅದನ್ನ ಕಮ್ಮಿ ಮಾಡ್ಲಿ, ನಿಮಗೆ ಸದ್ಬುದ್ಧಿ ಕೊಡ್ಲಿ ಅಂತ ರಾಮಚಂದ್ರ ದೇವರಲ್ಲೇ ಪ್ರಾರ್ಥಿಸ್ತಾ, ಶ್ರೀಪಾದರಲ್ಲಿ ಪ್ರಾರ್ಥಿಸ್ತಾ, ನಮ್ಮ ಆರಾಧ್ಯ ದೈವ ಆರಾಧ್ಯ ಗುರುಗಳಾದಂತಹ ಶ್ರೀಪಾದರಾಜರು, ವ್ಯಾಸರಾಜರು, ವಾದಿರಾಜ ಗುರುಸಾರ್ವಭೌಮರು, ರಾಘವೇಂದ್ರ ಪ್ರಭುಗಳು, ವಿಜೇಂದ್ರ ಪ್ರಭುಗಳು, ಸುಧೀಂದ್ರ ಪ್ರಭುಗಳಲ್ಲಿ ನಾನು ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ನನ್ನ ಎರಡು ಮಾತುಗಳನ್ನ ನಾನು ಮುಗಿಸ್ತೀನಿ. ಶ್ರೀ ಕೃಷ್ಣಾರ್ಪಣ ಮಸ್ತು.